ಎಲ್ಲರಿಗೂ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 2:35. ಯಾರಿಗೆ ಹೇಳ್ಬೇಡಿ. ಅದೇ ರೀತಿ ಹೇಳ್ಬೇಕಾದ್ರೆ ಒಳ್ಳೆ ರೀತಿಯಲ್ಲಿ ಬಿಸಿಲು ಮತ್ತು ತಂಪಾಗಿರೋ ಒಂದು ಗಾಳಿ ಬರ್ತುಂಟು. ನಮ್ಮ ಮನೆಯಲ್ಲಿ ಪಪ್ಪಾಯ ಮರದ ಕೆಳಗಿದ್ದೇನೆ ನಾನು ಈಗ. ಬಿದ್ದರೆ ನನಗೆ ಗೊತ್ತಿಲ್ಲ, ದೊಡ್ಡದಾಗಿದೆ ಪಪ್ಪಾಯ ಮರ. ಇವತ್ತು ಶುಕ್ರವಾರ, ಎಲ್ಲ ಏರಿಯಾದಲ್ಲಿ ಮೂವಿ ರಿಲೀಸ್. ನಮ್ಮ ಊರಿನಲ್ಲಿ ಮಲಯಾಳ ಮೂವಿ ಯಾವ ರಿಲೀಸ್ ಉಂಟು ಅಂತ ಹೇಳ್ಬೇಕಾದ್ರೆ ನಡಿಗರ್ ಎಂಬ ಟೊವಿನೋ ಥಾಮಸ್ ಆಕ್ಟ್ ಮಾಡಿದ ಮೂವಿ ರಿಲೀಸ್. ಮತ್ತೊಂದು ಮಂಗಳೂರಿನಲ್ಲಿ ತುಳುನಾಡಿನಲ್ಲಿ ಯಾವ ಮೂವಿ ರಿಲೀಸ್ ಉಂಟು, ತುಳು ಮೂವಿ ಗಬ್ಬರ್ ಸಿಂಗ್ ಎಂಬ ಒಂದು ಮೂವಿ ರಿಲೀಸ್ ಇವತ್ತಂತ ಕಾಣ್ತದೆ. ಅದರ ಟ್ರೈಲರ್ ಅನ್ನು ನೋಡಿದ್ದೇನೆ, ನನಗೆ ಅಷ್ಟು ಇಷ್ಟ ಆಗಲಿಲ್ಲ. 4 ನಿಮಿಷ ಇತ್ತು ಟ್ರೈಲರ್, ನಿನ್ನೆ ನೋಡಿದ್ದೇನೆ, ಫುಲ್ ಆಗಿ ನೋಡಿದ್ದೇನೆ, ಅಷ್ಟು ಇಷ್ಟ ಆಗಲಿಲ್ಲ. ಅರವಿಂದ್ ಬೋಳಾರ್ ಒಂದು ಸೀನ್ ಉಂಟು, ಅದರಲ್ಲಿ ನನಗೆ ಸೂಪರ್ ಕಾಮಿಡಿ ಎಲ್ಲ ವರ್ಕೌಟ್ ಆಯಿತು. ಅದರಲ್ಲಿ ಅವರು ಪೊಲೀಸ್ ಅಂತ ಕಾಣ್ತದೆ. dboss ಅಂದರೆ ಎಲ್ಲರಿಗೂ ಗೊತ್ತಾಗಿರ್ಬೋದು, kannada challenging star Darshan sir. ನಾನು ಅವರ ಫ್ಯಾನ್ ಪಕ್ಕ. ಆದರೆ ನಾನು ಎಲ್ಲ ಲ್ಯಾಂಗ್ವೇಜ್ ಮೂವಿ ನೋಡ್ತೇನೆ. ಬೆಂಗಾಲಿ ಸಹ ನೋಡಿದ್ದೇನೆ, ನನಗೆ ಅರ್ಥ ಆಗುದಿಲ್ಲ ಆದ್ರೂ ಸಹ ನೋಡಿದ್ದೇನೆ, ಟ್ರೈ ಮಾಡಿದ್ದೇನೆ ಬೆಂಗಾಲಿ ಮೂವಿ ಎಲ್ಲ. ಬೆಂಗಾಲಿ ಮೂವಿ ಜಾಸ್ತಿ ಆಗಿರುವುದು ರಿಮೇಕ್ ಮೂವಿ ಇರುವುದೇ. ಅದೇ ರೀತಿ ನಾವು ದರ್ಶನ್ ಸರ್ ಆಕ್ಟ್ ಮಾಡಿದ ಮೂವಿ ನನಗೆ ಇಷ್ಟವಾದ ಮೂವಿ ಯಾವುದು ಅಂತ ಹೇಳ್ತೇನೆ. ಎಲ್ಲ ಹೇಳುವುದಿಲ್ಲ, ಕೆಲವು ಗೊತ್ತಿರುವ ಮೂವಿ ಎಲ್ಲ ಹೇಳ್ತೇನೆ. ನನಗೆ ನನ್ನ ಮನಸ್ಸಲ್ಲಿ ಬಂದ ಮೂವಿ ಮಾತ್ರ ಹೇಳುದು. ನಾನು ಮೊದಲು ನೋಡಿದ ಮೂವಿ ಯಾವುದು ಅಂತ ಹೇಳ್ಬೇಕಾದ್ರೆ ಕಲಸಿಪಾಲೆ 2 ಸತಿ ನೋಡಿದ್ರೆ ಸೂಪರ್ ಉಂಟು. ಅದರ ಸಾಂಗ್ ಎಲ್ಲ ಸೂಪರ್ ಆಗಿ ಉಂಟು. ಮತ್ತೆ ದಾಸ ನನಗೆ ಸೂಪರ್ ಆಗಿತ್ತು. ದಾಸ ಯಾವುದ್ರಲ್ಲಿ ನೋಡಿದಂತ ಹೇಳ್ಬೇಕಾದ್ರೆ ಆ ಚಿಕ್ಕ ಒಂದು ಮೊಬೈಲ್ ಉಂಟು, ಅವತ್ತು ಬರುವ ಚಿಕ್ಕ ಮೊಬೈಲ್, ಒಂದು ಬಟನ್ ಮೊಬೈಲ್, ಅದರಲ್ಲಿ ನೋಡಿದ್ದು. ಅದರಲ್ಲಿ ತುಂಬಾ ಕಾಣುದಿಲ್ಲ, ಆದ್ರೂ ಸಹ ಅವತ್ತಿನ ಕಾಲದಲ್ಲಿ ಅದು ತುಂಬಾ ಒಂದು ಫೇಮಸ್ ಆಗಿರೋ ಒಂದು ಮೊಬೈಲ್ ಆಗಿದೆ, ನೋಕಿಯಾ ಅಂತ ಕಾಣ್ತದೆ. ಅದರಲ್ಲಿ ನೋಡಿದ್ದು ನಾನು ದಾಸ ಮೂವಿ. ದಾಸ ನನಗೆ ತುಂಬಾನೇ ಇಷ್ಟವಾದ ಮೂವಿ. ಮತ್ತೆ ಗಜ ಸೂಪರ್ ಆಗಿ ಉಂಟು. ಅವರ ಟಿವಿಯಲ್ಲಿ ನೋಡಿದ್ದು. ನಮ್ಮ ಮನೆಯಲ್ಲಿ ಟಿವಿ ಅವತ್ತು ಇರಲಿಲ್ಲ, ಈಗ ಬಂದದಷ್ಟೇ ಟಿವಿ, ಹೊಸ ಮನೆ ಆಗುವ ಬಂದಷ್ಟೇ ಟಿವಿ. ಆವಾಗ ನೋಡಿದ ಒಂದು ಮೂವಿ ಉಂಟು ಅವರದ್ದು ಮೆಜೆಸ್ಟಿಕ್. ನಾನು ಟಿವಿಯಲ್ಲಿ ನೋಡಿದ್ದು, ಫುಲ್ಲು ನೋಡಲಿಲ್ಲ, ಒಂದು ಅರ್ಧ ನೋಡುವಾಗ ಅದು 2 ವಯಸ್ಸು ಬಂತು, ಮತ್ತೆ ಸೀದಾ ಬಂದೆ. ಅದು ನನ್ನ ಫ್ರೆಂಡಿನ ಮನೆಯಲ್ಲಿ ನೋಡಿದ್ದು ಮೆಜೆಸ್ಟಿಕ್. ಮತ್ತೆ ನನಗೆ ಇಷ್ಟವಾದದ್ದು ನವಗ್ರಹ. ನವಗ್ರಹ ನನಗೆ ಸೂಪರ್ ಆಗಿ ಉಂಟು. ಟಿವಿಯಲ್ಲಿ ಒಮ್ಮೆ ಫುಲ್ ಆಗಿ ನೋಡಿದ್ದೇನೆ, ಕೆಲವು ಸೀನ್ ನೋಡಲಿಲ್ಲ, ಎಲ್ಲ ನೋಡಿದ್ದೇನೆ. ಮತ್ತೆ ನಾನು ಮೊಬೈಲ್ ಅಲ್ಲಿ ನೋಡಿದ್ದೇನೆ. ನವಗ್ರಹ ನನಗೆ ಇಷ್ಟವಾದ ಮೂವಿ. ಸಂಗೊಳ್ಳಿ ರಾಯಣ್ಣ ಒಂದು ಸತಿ ನೋಡಿದ್ದೇನೆ. ಸಂಗೊಳ್ಳಿ ರಾಯಣ್ಣ ಒಂದು ಹಿಸ್ಟೋರಿಕಲ್ ಮೂವಿ. ನನಗೆ ಹಿಸ್ಟೋರಿಕಲ್ ಮೂವಿ ಅಷ್ಟು ನನಗೆ ಇಷ್ಟ ಆಗಲ್ಲ. ಈ ಹಿಸ್ಟೋರಿಕಲ್ ಮೂವಿ ಪುತ್ತೂರಿನಲ್ಲಿ ಸಂಗೊಳ್ಳಿ ರಾಯಣ್ಣ ತುಂಬಾ ದಿವಸ ಓಡಿದೆ. ದರ್ಶನ್ ಸರ್ ಪುತ್ತೂರಿಗೆ ಬಂದಿದ್ದಾರೆ ಅವತ್ತು, ಅದರ ವಿಡಿಯೋ ಇದ್ರೆ ನಾನು ಸೈಡಿಗೆ ಹಾಕ್ತೇನೆ. ಅದೇ ರೀತಿ ನನಗೆ ಅವರ ಮೂವಿ ಈ ರೀಸೆಂಟ್ಲಿ ರಿಲೀಸ್ ಆದ ನಮಗೆ ಕಾಟೇರ ನನಗೆ ತುಂಬಾ ಇಷ್ಟ ಆಯಿತು. ಅದರ BGM ಎಲ್ಲ ಸೂಪರ್ ಆಗಿತ್ತು. ಆದರೆ ಮತ್ತೊಂದು ರಾಬರ್ಟ್ ನಾನು ಮಂಗಳೂರು ಥಿಯೇಟರ್ ಅಲ್ಲಿ ನೋಡಿದ್ದು, ಸೂಪರ್ ಆಗಿತ್ತು. ಅದರ ಕ್ಲೈಮ್ಯಾಕ್ಸ್ ಒಂದು ರೀಮೇಕ್ ಸೀನ್, ಅದು ನಮ್ಮ ರಿಮೇಕ್ ಸೀನ್ ನನಗೆ ಗೊತ್ತಾಯಿತು ಕ್ಲೈಮ್ಯಾಕ್ಸ್. ಅದರ ಫಸ್ಟ್ ಹಾಫ್ ಮುಗಿಯುವಾಗ ಒಂದು ಬರ್ತದೆ ಸೀನ್, ಅದು ಸೂಪರ್ ಆಗಿತ್ತು ನಮ್ಮ ರಾಬರ್ಟ್ ನಲ್ಲಿ. ಮತ್ತೆ ನನಗೆ ಇಷ್ಟ ಆದದ್ದು ಲಾಲಿಯಾಡು ಸೂಪರ್ ಮೂವಿ. ಮತ್ತೆ ಕೆಲವು ಮೂವಿ ಉಂಟು. ಮತ್ತೆ ಪೋಖ್ರಿ, ಪೋಖ್ರಿ ರಿಮೇಕ್ ಆದ್ರೂ ಸಹ ಸೂಪರ್ ಆಗಿರೋ ಒಂದು ಮೂವಿ. ಅದರ ಲಾಸ್ಟ್ ಓಡಿಕೊಂಡು ಬರ್ತಾರಲ್ಲ ದರ್ಶನ್ ಸರ್, ಅದು ಎಲ್ಲ ರಿಮೇಕ್ ಅಲ್ಲಿ ಈ ರಿಮೇಕ್ ಸೂಪರ್ ಆಗಿತ್ತು ನಮ್ಮ ದರ್ಶನ್ ಸರ್. ಮತ್ತೆ ನನಗೆ ಇಷ್ಟ ಆದದ್ದು ಸುಂಟರ ಗಾಳಿ ಸೂಪರ್ ಮೂವಿ ಫ್ರೆಂಡ್ಸ್. ಮತ್ತೆ ಕೆಲವು ಮೂವಿ ಉಂಟು, ಎಲ್ಲ ಮೂವಿ ಹೇಳುದಿಲ್ಲ. ಅವರ ಮೂವಿ ಟೋಟಲ್ 59, 59ನೇ ಮೂವಿ ರಿಲೀಸ್ ಆಗಲಿಲ್ಲ. ಅದು ಡೆವಿಲ್ the hero, ಅದು ಅಕ್ಟೋಬರ್ 11ಕ್ಕೆ ರಿಲೀಸ್ ಆಗ್ತದೆ ಕಾಣ್ತದೆ. ನಿಮಗೆ dboss movie ಯಾವ್ದು ಇಷ್ಟ ಅಂತ ಕಮೆಂಟ್ ತಿಳಿಯಲಿ. ಮತ್ತೆ ತಾರಕ್ ನನಗೆ ಅಷ್ಟು ಇಷ್ಟ ಆಗಿಲ್ಲ, ಅದರ ಫೈಟ್ ಸೀನ್, ಅದೊಂದು ಫ್ಯಾಮಿಲಿ ಡ್ರಾಮಾ ಮೂವಿ ಆದ್ರೂ ನನಗೆ ಅಷ್ಟು ಇಷ್ಟ ಆಗಿಲ್ಲ. ಅದರ ಸಾಂಗ್ ಇಷ್ಟ ಆಯಿತು. ಮತ್ತೆ ಯಜಮಾನ ನನಗೆ ಸ್ಟೋರಿ ಬೇಸ್ ಅಷ್ಟು ಇಷ್ಟ ಆಗಿಲ್ಲ, ಸೇಮ್ ಇತ್ತು. ಯಜಮಾನ 1, ಯಜಮಾನ 2 ಸೇಮ್ ಇತ್ತು, ಆದರೆ ಅದರ ಸಾಂಗ್ ಸೂಪರ್ ಆಗಿತ್ತು. ಮತ್ತೆ ಅದರ ಫೈಟ್ ಸೀನ್ ಸೂಪರ್ ಆಗಿತ್ತು ಯಜಮಾನದು. ಮತ್ತೆ ಹೇಳ್ಬೇಕಾದ್ರೆ ತುಂಬಾ ಮೂವಿ ಉಂಟು, ಮರ್ತೋಯ್ತು ನನಗೆ. ಮೆಜೆಸ್ಟಿಕ್ ಆಯ್ತಲ್ಲ, ಮತ್ತೆ ಯಾವ್ದುಂಟಾ ನನಗೆ ಮರ್ತೋಯ್ತು. ಅದು ಹೇಳಲಿಕ್ಕೆ ನನಗೆ ಗೊತ್ತಿರೋ ಮೂವಿ ಮಾತ್ರ ಹೇಳ್ಬೇಕು. ಅಯ್ಯ, ಅಯ್ಯ ನನಗೆ ಅಷ್ಟು ಇಷ್ಟ ಆಗಿಲ್ಲ ಮೂವಿ, ನನಗೆ ಅಷ್ಟು ಇಷ್ಟ ಆಗಿಲ್ಲ. ಮತ್ತೆ ಪೊಲೀಸ್ ಐರಾವತ ಪೊಲೀಸ್ ಗೆಟಪ್ ಉಂಟಲ್ಲ, ಅದ ಬಾಡಿ ಎಲ್ಲ ಅದು ಸೂಪರ್ ಆಗಿತ್ತು ಐರಾವತ. ಮತ್ತೆ ಅದರ ಸ್ಟೋರಿ ಬೇಸ್ ಅಷ್ಟು ಇಲ್ಲ, ಅದು ಸೆಕೆಂಡ್ ಹಾಫ್ ಎಲ್ಲ ಎಲ್ಲೆಲ್ಲಿ ಹೋಯ್ತು, ನನಗೆ ಇಷ್ಟ ಆಗಿಲ್ಲ. ನಾನು ಮೊಬೈಲಲ್ಲಿ ನೋಡಿದ್ದು, ಅದು ಎಲ್ಲ 350 ಸ್ಕ್ರೀನ್ ಅಲ್ಲಿ ರಿಲೀಸ್ ಆದ ಒಂದು ಮೂವಿ ಅಂತ ಕಾಣ್ತದೆ ಅವತ್ತು. ಮತ್ತೆ ನನಗೆ ಇಷ್ಟ ಆದದ್ದು ಯಾವುದು, ಶಾಸ್ತ್ರಿ, ಅದು ಹೀಗೆ ಅಂತ ಕಾಣ್ತದೆ, ಅದು ತುಂಬಾ ಇಷ್ಟ ಆಯಿತು. ನಿಮಗೆ ಯಾವುದು ಇಷ್ಟ ಅಂತ ಹೇಳಿ, ದರ್ಶನ್ ಸರ್ ಆಕ್ಟ್ ಮಾಡಿದ್ರೆ ನಿಮಗೆ ಯಾವುದು ಇಷ್ಟ ಅಂತ ಹೇಳಿ. ಇಷ್ಟ ಇಲ್ಲದ ಮೂವಿ ಯಾವುದು ಅಂತ ಹೇಳ್ತೇನೆ. ಒಂದು ಕ್ರಾಂತಿ ನನಗೆ ಇಷ್ಟನೇ ಆಗಲಿಲ್ಲ. ಮತ್ತೆ ವಿರಾಟ್, ವಿರಾಟ್ ನನಗೆ ಸ್ವಲ್ಪ ಇಷ್ಟ ಆಯಿತು, ಕ್ರಾಂತಿ ಇಷ್ಟನೇ ಆಗಲಿಲ್ಲ. ಮತ್ತೊಂದು ಮೂವಿ ಉಂಟು ಒಡೆಯ, ರೀಮೇಕ್ ಮೂವಿ, ಒಂದು ಸುಮ್ಮನೆ ತೆಗ್ದ ಹಾಗೆ ಇದು ಸೀರಿಯಲ್ ಟೈಪ್ ಹೋಯಿತು ಒಡೆಯ, ನನಗೆ ಇಷ್ಟ ಆಗಿಲ್ಲ. ಈ ಮೂರು ಮೂವಿ ಅವರ 59 ಮೂವಿ ಅಲ್ಲ, 58 ಮೂವಿಯಲ್ಲಿ ಮೂರು ಮೂವಿ ನನಗೆ ಇಷ್ಟ ಇಲ್ಲದ ಮೂವಿ. ವಿರಾಟ್ ತೊಂದರೆ ಅಲ್ಲ, ಕ್ರಾಂತಿ ಒಳ್ಳೆದಿಲ್ಲ ಮೂವಿ. ಅದೇ ರೀತಿ ನಿಮಗೆ ಯಾವುದು ಇಷ್ಟ ಅಂತ ಕಮೆಂಟ್ ತಿಳಿಲಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ನೋಡು ಗಾಯ್ಸ್, ಬಾಯ್ ಬಾಯ್.